ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ಹೊಸಹುಡ್ಯ ಕ್ರಾಸ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಲ್ಲ ಹದಿಮೂರು ಸ್ಥಾನಗಳಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಬೆಂಬಲಿಗರು ನಿರ್ದೇಶಕರುಗಳಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಹೊಸಹುಡ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ಸಾಮಾನ್ಯ ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ T S Babureddy, Muniswamy, B M Eshwara Reddy, R K Chowdareddy, Ramachandrappa, Y Subbareddy, ವೆಂಕಟರೆಡ್ಡಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ನರಸಿಂಹಪ್ಪ, ಪರಿಶಿಷ್ಟ ವರ್ಗದಿಂದ ನರೇಂದ್ರ ಎಸ್, ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಅಶ್ರಫ್, ಹಿಂದುಳಿದ ವರ್ಗ ಬಿ ಬಿಯಿಂದ ಜಿ ವಿ ಈಶ್ವರ ರೆಡ್ಡಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ಲಕ್ಷ್ಮೀದೇವಮ್ಮ, ರಾಮಲಕ್ಷ್ಮಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಮಂಜುನಾಥ್ರವರು ತಿಳಿಸಿದ್ದಾರೆ. ಇನ್ನು ಅವಿರೋಧವಾಗಿ ಆಯ್ಕೆಯಾಗಿರುವ ನೂತನ ನಿರ್ದೇಶಕರುಗಳಿಗೆ ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೊಸಹುಡ್ಯ ಕ್ರಾಸ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಆರ್ ಟಿ ಪ್ರಸಾದ್, ಕಾರ್ಯದರ್ಶಿ ಬಾಬು ಕೆ ಸೇರಿದಂತೆ ಹೊಸಹುಡ್ಯ ಕ್ರಾಸ್ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಹೊಸಹುಡ್ಯ ಕ್ರಾಸ್ನ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಈ ಕೆಳಕಂಡಂತಹ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇದರಲ್ಲಿ ಸಾಮಾನ್ಯ ಆ, ಇದಕ್ಕೆ ಸೇರಿದಂತಹ T S Babu Reddy, Muniswamy, Eshwar Reddy, P K Chowdareddy, Ramachandrappa, Y Subbireddy, Venkatareddy ಈ ಏಳು ಜನ ಸಾಮಾನ್ಯದ ಒಂದು ಕ್ಯಾಟಗರಿಯಲ್ಲಿ ಆಯ್ಕೆಯಾಗಿರ್ತಾರೆ ಅವಿರೋಧವಾಗಿ. ನಂತರ ಪರಿಶಿಷ್ಟ ಜಾತಿ ಒಂದು ರಿಸರ್ವೇಷನ್ ಅಲ್ಲಿ ನರಸಿಂಹಪ್ಪ ಅನ್ನೋರು ಆಯ್ಕೆಯಾಗಿರ್ತಾರೆ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ನರೇಂದ್ರ ಎಸ್ ಅನ್ನುವಂಥವ್ರು ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಎ ಈ ಒಂದು ವಿಭಾಗದಲ್ಲಿ ಅಶ್ರಫ್ ಅನ್ನುವಂಥ ಒಬ್ಬರು ಮ- ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಬಿ ಇದರಲ್ಲಿ ಜಿ ವಿ ಈಶ್ವರ ರೆಡ್ಡಿ ಅನ್ನುವಂಥವ್ರು ಆಯ್ಕೆಯಾಗಿದ್ದಾರೆ ಮತ್ತು ಮಹಿಳಾ ರಿಸರ್ವೇಷನ್ ಅಲ್ಲಿ ಲಕ್ಷ್ಮೀದೇವಿ ಮತ್ತು ರಾಮಲಕ್ಷ್ಮಮ್ಮ ಎಂಬುವಂಥ ಆ, ನಿರ್ದೇಶಕರು ಈ ಒಂದು ಹಾಲು ಉತ್ಪಾದಕರ ಸಹ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಎಲ್ಲರೂ ಕೂಡ ಹದಿಮೂರು ಜನನು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ನಮ್ಮ ಒಂದು ರಿಟರ್ನಿಂಗ್ ಅಧಿಕಾರಿಯಾಗಿ ನಾನು ಈಗ ಅವರಿಗೆ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಲಾಗಿದೆ.
ಪಾರ್ಟಿ ಇಲ್ಲ, ರವಿಕುಮಾರ್ ಬಣ, ಶಿಡ್ಲಘಟ್ಟ ರವಿಕುಮಾರ್ ಬಣ ಅಂತ ನಾವು ಆ, ನಾವು ಇಲ್ಲಿ ಡೈರಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನಾವು ವಿಧಾನಸೌಧ ಎಲ್ಲ ಅಣ್ತಮ್ಮರಂತೆ ನಮ್ಮ ಮೂರು ಮೂರು ಗ್ರಾಮ ಸೇರುತ್ತೆ, ಹೊಸಹುಡ್ಯ, ಹೊಸಹುಡ್ಯ ಕ್ರಾಸು, ಬೆಲ್ಲಳ್ಳಿ ಅಂತ. ಎಲ್ಲ ನಾವು ಈ ಡೈರಿ ಸ್ಥಾಪನೆ ಆದಾಗಲಿಂದಲೂ ಇದುವರೆಗೂ ಎಲೆಕ್ಷನ್ ನಡೆದಿಲ್ಲ. ಅದೇ ರೀತಿ ಇವತ್ತು ಎಲ್ಲ ಅಣ್ತಮ್ಮರಂಗೆ ನಿಧಾನಮಸ್ತಾಗಿ ನಾವೆಲ್ಲ ಡೈರಿಯನ್ನು ಮುಂದೆ ನಡೆಸ್ಕೊಂಡೋಗಿ ಇದನ್ನು ಅಭಿವೃದ್ಧಿಪಡಿಸಲು ಎಲ್ಲರೂ ಆ, ಒಗ್ಗಟ್ಟಾಗಿ ಶ್ರಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಏಳು ಒಂದು ಸೊನ್ನೆ ಏಳು ಏಳುಗೆ ಸಂಪರ್ಕಿಸಬಹುದು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.